ಒಂದು, 2024 ಮೇ ತಿಂಗಳು. ವೇದಾಂತ್ ಅಗರ್ವಾಲ್ ಎಂಬ 17 ವರ್ಷದ ಹುಡುಗ ಲಕ್ಸುರಿ ಪೋರ್ಷೆ ಟೈಕನ್ ಕಾರನ್ನು ಚಲಾಯಿಸ್ತಾ ಬರ್ತಾನೆ. ರಾತ್ರಿ 2:30 ಸಮಯ. ಬೈಕ್ನಲ್ಲಿ ತೆರಳ್ತಾ ಇದ್ದ ಪತಿ ಮತ್ತು ಪತ್ನಿಗೆ ಡಿಕ್ಕಿ ಹೊಡೆಯುತ್ತಾನೆ. ಇಬ್ಬರು ಸಾವಿಗೀಡಾಗ್ತಾರೆ. ಅಪಘಾತದ ಸಮಯದಲ್ಲಿ ಆತ 200 ಕಿಲೋಮೀಟರ್ ಸ್ಪೀಡಲ್ಲಿದ್ದ. ಈ ಅಪಘಾತಕ್ಕೆ ಕಾರಣ ಏನು ಗೊತ್ತೇ? ಮದ್ಯಪಾನ. ಅಪಘಾತಕ್ಕಿಂತ ಮೊದಲು ಆತ ಪುಣೆಯ ಬಾರ್ಗೆ ತನ್ನ ಗೆಳೆಯರೊಂದಿಗೆ ಭೇಟಿ ಕೊಟ್ಟಿದ್ದ. ಗೆಳೆಯರೊಂದಿಗೆ ಕುಡಿತದ ಪಾರ್ಟಿ ಮಾಡಿದ್ದ. ಸುಮಾರು 48,000 ರೂಪಾಯಿ ಬಿಲ್ ಪಾವತಿಸಿದ್ದ. 2, 2025 ಮಾರ್ಚ್. ಸ್ಥಳ ಗುಜರಾತ್ನ ವಡೋದರ. ವ್ಯಕ್ತಿಯ ಹೆಸರು ರಕ್ಷಿತ್ ಚೌರಾಸಿಯಾ. ಕಾರು ಓಡಿಸ್ತಾ ಇದ್ದ ಈತ ಓರ್ವ ಮಹಿಳೆಯನ್ನು ಸಾಯಿಸಿ 8 ಮಂದಿಯನ್ನು ಗಾಯಗೊಳಿಸ್ತಾನೆ. ಅನದರ್ ರೌಂಡ್, ಅನದರ್ ರೌಂಡ್ ಎಂದು ಕಾರಿನಿಂದ ಇಳಿದು ಕೂಗ್ತಾನೆ. ಅದು ಡ್ಯಾನಿಶ್ ಸಿನಿಮಾದ ಡೈಲಾಗ್. ಈ ಕಾರನ್ನು ಹತ್ತುವುದಕ್ಕಿಂತ ಮೊದಲು ಆತ ಬಾರ್ಗೆ ಪ್ರವೇಶಿಸಿ ಮನದಣಿಯೇ ಕುಡಿದಿದ್ದ.
Another round! Another round! Another round! Another round! Another round!
3, 2024 July. Luxury BMW ಕಾರನ್ನು ಚಲಾಯಿಸ್ತಾ ಇದ್ದ ಮಿಹಿರ್ ಶಾ ಎಂಬವ ದ್ವಿಚಕ್ರಕ್ಕೆ ಗುದ್ದಿದ. ಕಾವೇರಿ ಎಂಬ ಮಹಿಳೆಯನ್ನು 1.5 ಕಿಲೋಮೀಟರ್ ಎಳೆದುಕೊಂಡು ಹೋದ. ಆಕೆ ತನ್ನ ಗಂಡನ ಜೊತೆ ಬೈಕಲ್ಲಿ ಹೋಗ್ತಾ ಇದ್ಲು. ಈತ ಕುಡಿದಿದ್ದ. ಈ ಎಲ್ಲವನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಒಂದು ಕಾರಣ ಇದೆ, ಹೇಳ್ತೇನೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ ಸ್ಪೆಕ್. ಹಾಸನದಲ್ಲಿ ಆಘಾತಕಾರಿ ಅಪಘಾತ ನಡೆದಿದೆ. ಗಣೇಶ ವಿಸರ್ಜನೆಯ ಮೆರವಣಿಗೆಯ ಮೇಲೆ ಲಾರಿ ಹರಿದು 9 ಮಂದಿ ಮೃತಪಟ್ಟಿದ್ದಾರೆ. 2 ಡಜನ್ನಷ್ಟು ಜನರು ಗಾಯಗೊಂಡಿದ್ದಾರೆ. ಗಣಪತಿ ವಿಸರ್ಜನಾ ಮೆರವಣಿಗೆ ಸಾಗ್ತಾ ಇದ್ದ ಸಂದರ್ಭದಲ್ಲಿ ವಿರುದ್ಧ ದಿಕ್ಕಿನಿಂದ ಒಂದು ಲಾರಿ ಮೆರವಣಿಗೆಯ ಮೇಲೆಯೇ ಹರಿದಿದೆ. ಚಾಲಕ ಭುವನೇಶ್ ಮದ್ಯಪಾನ ಮಾಡಿದ್ದ ಮತ್ತು ಈತ ಈ ಅಪಘಾತಕ್ಕಿಂತ ಮೊದಲು ರಿಕ್ಷಾ ಮತ್ತು ಇನ್ನಿತರ ವಾಹನಗಳಿಗೆ ಡಿಕ್ಕಿ ಹೊಡೆದಿದ್ದ ಎಂಬುದು ಇದೀಗ ಪತ್ತೆಯಾಗಿದೆ. ಮದ್ಯಪಾನ ಈ ದೇಶದ ಅತಿದೊಡ್ಡ ಸಮಸ್ಯೆ. ಕೇವಲ ಅಪಘಾತಕ್ಕೆ ಮಾತ್ರ ಇದು ಕಾರಣ ಆಗ್ತಾ ಇರೋದಲ್ಲ, ಧರ್ಮದ್ವೇಷದ ಕೃತ್ಯಗಳಲ್ಲೂ ಈ ಮದ್ಯಪಾನಕ್ಕೆ ಬಹುದೊಡ್ಡ ಪಾತ್ರ ಇದೆ. ಯುವಕರನ್ನು ಮತ್ತಿನಲ್ಲಿ ತೇಲಿಸಿ ದುಷ್ಕೃತ್ಯಗಳಿಗೆ ಬಳಸಲಾಗ್ತಾ ಇದೆ. 2022ರಲ್ಲಿ ಮದ್ಯಪಾನ ಮಾಡಿ ವಾಹನ ಚಲಾಯಿಸಿದ ಕಾರಣಕ್ಕಾಗಿ 3268 ಅಪಘಾತಗಳು ಸಂಭವಿಸಿವೆ.
1500ಕ್ಕಿಂತಲೂ ಅಧಿಕ ಮಂದಿ ಸಾವಿಗೀಡಾಗಿದ್ದಾರೆ. 2024ರಲ್ಲಿ ಈ ಅಪಘಾತದ ಸಂಖ್ಯೆ ಇನ್ನೂ ಹೆಚ್ಚಾಗಿದೆ. ಸದ್ಯದ ಅಗತ್ಯ ಏನಂದ್ರೆ ಸಂಪೂರ್ಣ ಪಾನ ನಿಷೇಧವನ್ನು ಜಾರಿಗೆ ತರೋದು. ಹೀಗೆ ಮಾಡಿದರೆ ಈ ದೇಶದ ಕೋಟ್ಯಂತರ ಮಹಿಳೆಯರು ಗೃಹಹಿಂಸೆಯಿಂದ ಬಚಾವಾಗ್ತಾರೆ. ಅಸಂಖ್ಯ ಜೀವಗಳು ಅಪಘಾತದಿಂದ ಬಚಾವಾಗ್ತವೆ. ಕೋಟ್ಯಂತರ ಮನೆಗಳಲ್ಲಿ ಬಡ ತಾಯಂದಿರು, ಮಕ್ಕಳು ತಮ್ಮ ಮನೆಯ ಪುರುಷರ ಹಿಂಸೆ ದೌರ್ಜನ್ಯದಿಂದ ಬಚಾವಾಗ್ತಾರೆ. ದುರಂತವಾಗಿ ಕೊನೆಗೊಂಡ ಗಣೇಶ ವಿಸರ್ಜನಾ ಮೆರವಣಿಗೆಯ ಬಗ್ಗೆ ವಿಷಾದವಿದೆ. ತಮ್ಮವರನ್ನು ಕಳಕೊಂಡವರಿಗೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ದೇವನು ನೀಡಲಿ ಎಂದು ಪ್ರಾರ್ಥಿಸ್ತೇವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.